ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. 2026ನೇ ಮಾರ್ಚ್ನಲ್ಲಿ ನಡೆಯುವಂತಹ 10ನೇ ತರಗತಿ ಪರೀಕ್ಷೆಗೆ ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಧಿಸೂಚನೆಯನ್ನು ಹೊರಡಿಸಿರುತ್ತೆ. ಈ ಅಧಿಸೂಚನೆಯನ್ವಯ ಶಾಲಾ ಪುನರಾವರ್ತಿತ ಅಥವಾ ಖಾಸಗಿ ಪುನರಾವರ್ತಿತ ಅಭ್ಯಾಸಿಗಳು ಯಾವ ರೀತಿಯಾಗಿ ಆನ್ಲೈನ್ನಲ್ಲಿ ಪರೀಕ್ಷೆಗೆ ನೋಂದಣಿ ಆಗಬೇಕು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವೆಬ್ಸೈಟ್ಗೆ ನಾವು ಭೇಟಿ ಕೊಡಬೇಕಾಗತ್ತೆ. ಈ ವೆಬ್ಸೈಟ್ನಲ್ಲಿ ನೀವು ನೋಡ್ತಾ ಇದ್ದೀರಾ, SSLC portal ಅಂತ ಹೇಳಿ ಒಂದು ಮೂರನೇ ಆಯ್ಕೆ ಇದೆ. ಅದರಲ್ಲಿ ಸಬ್ ಮೆನುಗಳು ಓಪನ್ ಆಗುತ್ತೆ. ಅದರಲ್ಲಿ ಎರಡನೇ ಆಯ್ಕೆ ಖಾಸಗಿ ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳಿಗೆ ನೋಂದಣಿ ಅಂತ ಇದೆ. ಈ ಆಯ್ಕೆ ಮೇಲೆ ನಾವು ಕ್ಲಿಕ್ ಮಾಡುವುದರ ಮೂಲಕ ಪರೀಕ್ಷೆಗೆ ನೋಂದಣಿಯನ್ನು ಮಾಡ್ಕೋಬಹುದಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಇನ್ಸ್ಟ್ರಕ್ಷನ್ ಓಪನ್ ಆಗುತ್ತೆ. ನೀವು ಇನ್ಸ್ಟ್ರಕ್ಷನನ್ನು ಒಂದ್ಸಲ ನೋಡ್ಕೋಬೇಕಾಗತ್ತೆ. ನೋಡ್ಕೊಂಡಾದ ನಂತರ ನಮಗೆ ಬಲಭಾಗದ ಮೇಲ್ತುದಿಯಲ್ಲಿ ಮೆನುಗಳಿದೆ. ಹೋಮ್ ಅಂತ ಇದೆ, ರಿಜಿಸ್ಟರ್ ಅಂತ ಇದೆ, ಫರ್ಗಾಟ್ ಪಾಸ್ವರ್ಡ್ ಇದೆ, ಲಾಗಿನ್ ಇದೆ, ಕಾಂಟ್ಯಾಕ್ಟ್ ಇದೆ. ನಾವೀಗ ರಿಜಿಸ್ಟರ್ ಮಾಡಬೇಕಾಗಿದೆ ಹೊಸದಾಗಿ. ಅಂದರೆ ಹಿಂದೆ ಫೇಲ್ ಆದಂಥ ವಿದ್ಯಾರ್ಥಿಗಳು ಕೂಡ ಮತ್ತೊಮ್ಮೆ ಅವರ ಮೊಬೈಲ್ ನಂಬರನ್ನು ಬಳಸಿ ರಿಜಿಸ್ಟರ್ ಆಗಬೇಕಾಗುತ್ತೆ. ಆ ನಂತರ ಲಾಗಿನ್ ಆಗಿ ಮತ್ತೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ರಿಜಿಸ್ಟರ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟರ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಸೆಲ್ಫ್ ಡಿಕ್ಲರೇಷನ್ಗಳು ಓಪನ್ ಆಗುತ್ತೆ. ಇದನ್ನೆಲ್ಲ ನಾವು ಒಂದ್ಸಲ ಓದ್ಕೋಬೇಕಾಗುತ್ತೆ. ಖಾಸಗಿ ಅಭ್ಯರ್ಥಿಯಾಗಿ ನೋಂದಣಿ ಮಾಡ್ಕೊಳ್ಳಿಕ್ಕೆ ಕನಿಷ್ಠ ಮಾರ್ಚ್ 1, 2026ಕ್ಕೆ 15 ವರ್ಷ ವಯಸ್ಸು ಆಗಿರಬೇಕಾಗುತ್ತೆ. ಆನಂತರ ಉಳಿದಂಥ ವಿವರಗಳನ್ನು ನೀವು ಶುಲ್ಕವನ್ನು ಕಟ್ಟತಕ್ಕಂಥದ್ದು ಮುಂತಾದ ಒಂದು ಸೆಲ್ಫ್ ಡಿಕ್ಲರೇಷನ್ಗಳನ್ನು ಓದ್ಕೊಂಡು ಅದನ್ನು ನೀವು I accept ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಮಗೆ ಯೂಸರ್ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ಯೂಸರ್ ರಿಜಿಸ್ಟ್ರೇಷನ್ ಫಾರ್ಮ್ನಲ್ಲಿ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ನಂತರ ಕ್ಯಾಂಡಿಡೇಟ್ ಟೈಪ್ ಇದೆ. ಇಲ್ಲಿ private fresher candidate, repeater candidate ಅಂತಿದೆ. ಇಲ್ಲಿ ಪ್ರೈವೇಟ್ ಆದರೆ ಫ್ರೆಷರ್ ಕ್ಯಾಂಡಿಡೇಟ್ ಆದರೆ ಅದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅಂದರೆ ಈಗಾಗಲೇ ರಿಪೀಟರ್ಗೆ ಆಪ್ಷನ್ಗಳೆಲ್ಲ ಮುಗಿದಿದ್ದು ಅವರಿಗೆ 6 ಆಯ್ಕೆಗಳು, 6 ಹಂತಗಳು ಅಥವಾ 6 ಪರೀಕ್ಷೆಗಳನ್ನು ಈಗಾಗಲೇ ಅವರು ಬರೆದಿದ್ದು ಅದರಲ್ಲೂ ಕೂಡ ಉತ್ತೀರ್ಣರಾಗದೇ ಇದ್ದರೆ ಆ ಸಂದರ್ಭದಲ್ಲಿ ಪ್ರೈವೇಟ್ ಫ್ರೆಷರ್ ಕ್ಯಾಂಡಿಡೇಟನ್ನು ಆಯ್ಕೆ ಮಾಡ್ಕೋಬೇಕು. ಇನ್ನೂ ಕೂಡ ಅವರಿಗೆ ಅವಕಾಶಗಳಿದ್ದಾಗ ಅವರು Repeater ಕ್ಯಾಂಡಿಡೇಟನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆನಂತರ ಇಲ್ಲಿ ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕು.
ಗರಿಷ್ಠ 8 ಕ್ಯಾರೆಕ್ಟರ್ಸ್ ಇರಬೇಕು. ಅದರಲ್ಲಿ ಒಂದು ಲೆಟರ್, ಒಂದು ನಂಬರ್, ಒಂದಾದರೂ ಕೂಡ ಸ್ಪೆಷಲ್ ಕ್ಯಾರೆಕ್ಟರ್ಗಳು ಇರಬೇಕಾಗುತ್ತೆ. ಪುನಃ ಇಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. OTPಯನ್ನು ಎಂಟರ್ ಮಾಡಿದ ನಂತರ ರಿಜಿಸ್ಟರ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ಸಕ್ಸಸ್ಫುಲಿ ರಿಜಿಸ್ಟರ್ಡ್ ಅಂತ ಹೇಳಿ ನಿಮಗೊಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಅದನ್ನು ಓಕೆ ಅಂತೇಳಿ ಕ್ಲಿಕ್ ಮಾಡಿ. ಈಗ ನಾವು ಲಾಗಿನ್ ಆಗಲಿಕ್ಕೆ ಸಿದ್ಧವಾಗಿದ್ದೇವೆ, ರಿಜಿಸ್ಟರ್ ಮಾಡಿದ್ದೇವೆ. ಈಗ ಏನು ಮಾಡಬೇಕು? ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಅಥವಾ ನೇರವಾಗಿ ನಮಗೆ ಒಂದು ಸಲ ರಿಜಿಸ್ಟರ್ ಮಾಡಿದ ನಂತರ ಲಾಗಿನ್ ಪೇಜನ್ನೇ ಓಪನ್ ಆಗುತ್ತೆ. ಇಲ್ಲಿಗ ಮತ್ತೆ ನಾವೇನು ಮಾಡಬೇಕಾಗುತ್ತೆ ಅಂದರೆ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಈಗ ನಮಗೆ ಯೂಸರ್ ನೇಮ್ ಬಂದಿರುತ್ತೆ, ಪಾಸ್ವರ್ಡನ್ನು ನಾವೇನು ರಚಿಸಿರ್ತೀವಿ ಆ ಪಾಸ್ವರ್ಡನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಪಾಸ್ವರ್ಡನ್ನು ಎಂಟರ್ ಮಾಡಿ ಲಾಗಿನ್ ಅಂತೇಳಿ ಕ್ಲಿಕ್ ಮಾಡಬೇಕು. ಒಂದು ವೇಳೆ ಪಾಸ್ವರ್ಡ್ ಮರ್ತೋಗಿತ್ತು ಅಂದರೆ ನೀವು ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಪುನಃ ಪಾಸ್ವರ್ಡನ್ನು ನೀವು ರೀಸೆಟ್ ಕೂಡ ಮಾಡ್ಬೋದಾಗಿರುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ರಿಜಿಸ್ಟ್ರೇಷನ್ ವಿಂಡೋ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಈಗ online registration for SSLC examination 2025-24 for repeater candidate regular private ಅಂತ ಇದೆ. ಇಲ್ಲಿಗೆ ನಾವೀಗ Repeater ಅಪ್ಲಿಕೇಶನ್ ಅಂತ ಏನು ಮೇಲ್ಭಾಗದಲ್ಲಿ ಕಾಣಿಸುತ್ತೆ, ಹೋಮ್ ಇದೆ, Repeater ಅಪ್ಲಿಕೇಶನ್ ಇದೆ, ಮೇಕ್ ಪೇಮೆಂಟ್ ಇದೆ, ಟ್ರ್ಯಾಕ್ ಅಪ್ಲಿಕೇಶನ್ ಇದೆ. ನಾವೀಗ ಹೋಮಲ್ಲೇ ಇದ್ದೀವಿ, ಹಾಗಾಗಿ ನಾವೀಗ Repeater ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಮಗೆ ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತಹ ಎಲ್ಲ ವಿವರಗಳು ಶೋ ಆಗ್ತಾ ಹೋಗುತ್ತೆ. ಇದರಲ್ಲಿ ಯಾವ ಸಬ್ಜೆಕ್ಟ್ಗೆ ನಾವು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿದೆ ಅಥವಾ ಯಾವುದು ಅನುತ್ತೀರ್ಣವಾಗಿದೆ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ನೋಡ್ಬೋದು. ವಿದ್ಯಾರ್ಥಿಯ ವಿವರಗಳು ಬಂದಿರುತ್ತೆ, ತಂದೆಯ ಹೆಸರು, ತಾಯಿಯ ಹೆಸರು, ಮೀಡಿಯಂ, ಫಿಸಿಕಲ್ ಕಂಡೀಷನ್, ಅವರ ಸ್ಕೂಲ್ ಕೋಡ್ ಬಂದಿರುತ್ತೆ, ಸ್ಯಾಟ್ಸ್ ನಂಬರ್ ಬಂದಿರುತ್ತೆ, ಫಸ್ಟ್ ಎಕ್ಸಾಮ್ ಫಸ್ಟ್ ಅಪಿಯರ್ಡ್ ಯಾವ ವರ್ಷ ಅಂತಲೂ ಕೂಡ ಬಂದಿರುತ್ತೆ, ಎಲ್ಲದೂ ಕೂಡ ಬಂದಿರುತ್ತೆ. ಅನಂತರ ಲಿಸ್ಟ್ ಆಫ್ ಟೇಕನ್ ಸಬ್ಜೆಕ್ಟ್ಸ್ ಅಂತ ಇದೆ, ಯಾವ ಪರೀಕ್ಷೆಯನ್ನು ನಾವು ತಗೊಳ್ಬೇಕಾಗಿದೆ ಅಂತೇಳಿ. ನಿಮಗೆ ಹಲವಾರು ಎಕ್ಸಾಮ್ ಪರೀಕ್ಷೆ ವಿಷಯಗಳಿದ್ರೆ ನೀವು ಇಲ್ಲಿ ಸಬ್ಜೆಕ್ಟ್ ಸೆಲೆಕ್ಟ್ ಅಂತ ಇದೆ, ಇದರಲ್ಲಿ ನೀವು ಎಸ್ ಅಥವಾ ನೋ ಅನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಎಷ್ಟು ವಿಷಯಗಳನ್ನು ಬರೀತೀರಾ ಅಷ್ಟನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಎಲ್ಲವನ್ನೂ ಬರಿತೀವಿ ಅಂದರೆ ನೀವು ಎಸ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆನಂತರ ಕೆಳಭಾಗದಲ್ಲಿ ನಾವು ಟೋಟಲ್ ಸಬ್ಜೆಕ್ಟ್ ಆಪ್ಟೆಡ್ ಬರುತ್ತೆ, ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಟೋಟಲ್ ಫೀ ಏನು ತೋರಿಸುತ್ತೆ, ಮೊಬೈಲ್ ನಂಬರ್ ತೋರಿಸುತ್ತೆ, ರೀ ಅಡ್ಮಿಟೆಡ್ ಎಸ್ ಆರ್ ನೋ ತೋರಿಸುತ್ತೆ. ನೀವು ರೀ ಅಡ್ಮಿಷನ್ ಆಗಿದ್ದರೆ ಎಸ್ ಕೊಡಬೇಕಾಗತ್ತೆ, ಇಲ್ಲಾಂದರೆ ನೋ ಅನ್ನೋ ಆಯ್ಕೆಯನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಕ್ಯಾಂಡಿಡೇಟ್ ಫೋಟೋ ಮತ್ತು ಕ್ಯಾಂಡಿಡೇಟ್ ಸಿಗ್ನೇಚರನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಈಗಾಗಲೇ ಫೋಟೋ ಮತ್ತು ಸಹಿಯನ್ನು ಏನು ಮಾಡಬೇಕು, JPG ಅಥವಾ JPG ಫಾರ್ಮ್ಯಾಟ್ನಲ್ಲಿ 20ರಿಂದ 60 KB ಸಹಿ ಆದರೆ, 20ರಿಂದ 80 KB photo ಆದರೆ ಅಷ್ಟು ಅಳತೆಗೆ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಫೋಟೋವನ್ನು ಅಪ್ಲೋಡ್ ಮಾಡಬೇಕು ಮೊದಲು. ಆನಂತರ ಸಹಿಯನ್ನು ಅಪ್ಲೋಡ್ ಮಾಡಬೇಕು. ನಂತರ ಸೇವ್ ಡೀಟೇಲ್ಸ್ ಅಂತ ಏನು ಕೆಳಭಾಗದಲ್ಲಿ ಆಯ್ಕೆ ಇದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ನಮಗೆ ಮೆಸೇಜ್ ಬರುತ್ತೆ, ಅದನ್ನು ಓಕೆ ಮಾಡಿ. ಈಗ ನಾವು ಅಪ್ಲಿಕೇಶನನ್ನು ಸಂಪೂರ್ಣವಾಗಿ ಫಿಲ್ ಮಾಡಿದ್ದೀವಿ. ನೆಕ್ಸ್ಟ್ ಮುಂದಿನ ಹಂತ ಯಾವುದು? ನಮಗೆ ಮೇಕ್ ಪೇಮೆಂಟ್ ಅಂತ ಇದೆ. ಮೇಕ್ ಪೇಮೆಂಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. You are successfully registered, your application has been forwarded to KSEAB for further processing ಅಂತ ಇದೆ. ಓಕೆ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದು ವೇಳೆ ಫೀಸನ್ನು ಕಟ್ಟುವಂಥ ಇದ್ದರೆ, ಫೀಸನ್ನು ಕಟ್ಟಬೇಕಾದಂಥ ಅವಶ್ಯಕತೆ ಇದ್ದರೆ ನೀವಿಲ್ಲಿ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ನಲ್ಲಿ ನೀವು ಪೇಮೆಂಟನ್ನು ಮಾಡಬೇಕಾಗುತ್ತೆ. ಟ್ರ್ಯಾಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಅಪ್ಲಿಕೇಶನ್ ಯಾವ ಹಂತದಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ನೀವಿಲ್ಲಿ ನೋಡ್ಬೋದು, ಕ್ಯಾಂಡಿಡೇಟ್ ಡೀಟೇಲ್ಸ್ ಕಂಪ್ಲೀಟ್ ಆಗಿದೆ ಒಂದನೇ ಹಂತ, ಪೇಮೆಂಟ್ ಕಂಪ್ಲೀಟ್ ಆಗಿದೆ ಎರಡನೇ ಹಂತ, ಮೂರನೇ ಹಂತದಲ್ಲಿ ಇದೀಗ ಇದೆ. ಕೆಳಭಾಗದಲ್ಲಿ ನಾವು ನೋಡ್ಬೋದು application number, candidate name, applied, application applied, payment applied, status you are successfully registered, your application has been forwarded to KSEAB for further processing ಅಂತ ಇದೆ. ಇದಾದ ನಂತರ ಕೆಳಭಾಗದಲ್ಲಿ ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಕೂಡ ಇದೆ. ಈ ಡೌನ್ಲೋಡ್ ಅಪ್ಲಿಕೇಶನ್, ಡೌನ್ಲೋಡ್ ಅಂತ ಏನು ಕಾಣಿಸ್ತಾ ಇದೆ, ಇದರ ಮೇಲೆ ನಾವು ಕ್ಲಿಕ್ ಮಾಡೋದ್ರ ಮೂಲಕ ಅಪ್ಲಿಕೇಶನನ್ನು ನಾವು ಏನು ಅಪ್ಲಿಕೇಶನ್ ಮಾಡಿರ್ತೀವಿ, ಅಪ್ಲೈ ಮಾಡಿರ್ತೀವಿ, ಅದನ್ನು ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ನಂತರ ನಮಗೆ ಅಡ್ಮಿಷನ್ ಟಿಕೆಟ್ ಇದೇ ಒಂದು ಲಿಂಕ್ನಲ್ಲಿ ನಮಗೆ ಬಿಡುಗಡೆಯಾಗುತ್ತೆ. ಅದನ್ನು ನಾವು ಇದೇ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಬಳಸ್ಕೊಂಡು ಪರೀಕ್ಷೆಗೆ ಡೌನ್ಲೋಡ್ ಮಾಡಿಕೊಂಡು ಪರೀಕ್ಷೆಗೆ ಹಾಜರಾಗ್ತಕ್ಕಂಥದ್ದು. ಈ ರೀತಿಯಾಗಿ ನಾವು Repeater ಕ್ಯಾಂಡಿಡೇಟ್ಗಳ ಅರ್ಜಿಗಳನ್ನು SSLC ಪರೀಕ್ಷೆಗೆ ನೋಂದಾಯಿಸ್ಬೋದಾಗಿರುತ್ತೆ. ಧನ್ಯವಾದಗಳು.